ಮಾತಾಡಿದ್ದೀನಿ. ಅದು ಬಿಟ್ಟರೆ ಇನ್ನೆಲ್ಲ ಧನ್ಯವಾದಗಳು.
ರಾಜೀನಾಮೆ ಬಗ್ಗೆ ಸಿಎಂ yediyurappa ಅವರಿಗೆ ಮೊದಲೇ ಗೊತ್ತಿತ್ತ, ಹೀಗಾಗಿಯೇ ತವರು ಜಿಲ್ಲೆ Shivamoggaಕ್ಕೆ 1,000 ಕೋಟಿ ಪ್ಯಾಕೇಜ್ ಕೊಟ್ರ ಅನ್ನುವ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಒಂದೇ ಜಿಲ್ಲೆಗೆ ಇಷ್ಟು ಹಣ ಬಂದಿದ್ದು ಇದೇ ಮೊದಲು. ಸಿಎಂ ಪ್ರವಾಸ ರದ್ದಾದ್ರೂ ಅನುದಾನ ಮಾತ್ರ ರಿಲೀಸ್ ಮಾಡ್ತಿದ್ದಾರೆ. ತಮ್ಮ ಅವಧಿಯಲ್ಲೇ ಎಲ್ಲ ಕೆಲಸ ಆಗ್ಲಿ ಅಂತ 1700 ಕೋಟಿಯನ್ನ ಶನಿವಾರ ನಡೆದಂತಹ ವರ್ಚುವಲ್ ಮೀಟಿಂಗ್ನಲ್ಲಿ ರಿಲೀಸ್ ಮಾಡಲಿದ್ದಾರೆ. ಸಿಎಂ ಮೇಲೆ ಮಾಜಿ ಸಿಎಂ HD Kumaraswamy ಕೆಂಡ ಕಾರಿದ್ದಾರೆ. ಮಂಡ್ಯದ ಮಳವಳ್ಳಿಯಲ್ಲಿ ಮಾತನಾಡಿದ ಕುಮಾರಸ್ವಾಮಿ, yediyurappa ರಾಜೀನಾಮೆ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ಸಿಎಂ ತರಾತುರಿಯಲ್ಲಿ ಸಾವಿರಾರು ಕೋಟಿಗಳ ಯೋಜನೆಗೆ ಅನುಮತಿಯನ್ನು ಕೊಡ್ತಿದ್ದಾರೆ. 2 ದಿನದಲ್ಲಿ ಸಿಎಂ ಬದಲಾಗೋದಾದ್ರೆ ತರಾತುರಿಯಲ್ಲಿ 12,000 ಕೋಟಿ ಯೋಜನೆ ಯಾಕೆ, ಅವರಿಗೆ ದರ್ದು ಏನಿದೆ, ಈಗಲೂ ರಾಜ್ಯದ ತೆರಿಗೆ ಹಣವನ್ನ ಲೂಟಿ ಮಾಡೋದಿಕ್ಕ ಅಂತ ಪ್ರಶ್ನಿಸಿದ್ದಾರೆ.
ಇಲ್ಲಿ 1,000 ಕೋಟಿ ಹಣ ನಿಗದಿ ಮಾಡಲಿಕ್ಕೆ ಇವತ್ತು ಸಭೆಯಲ್ಲಿ ತೀರ್ಮಾನ ತಗೋತೀರಿ. ಆ ಭಾಗದಲ್ಲಿ 11,000 ಕೋಟಿ ನೀರಾವರಿ ಯೋಜನೆಗಳಿಗೆ ಅಂತೇಳಿ ಯಾವುದಕ್ಕೆ ತಗೋತಾ ಇದ್ದೀರಿ? ಹೋಗಲಿ, ಒಳ್ಳೆ ರೀತಿಯಲ್ಲಿ ಆ ಭಾಗದ ಜನಕ್ಕೆ ನೀರು ಕೊಡ್ಲಿಕ್ಕೆ ತಗೋತಾ ಇದ್ದೀರಾ? ದುಡ್ಡು ಒಡೆಯೋ ಕಾರ್ಯಕ್ರಮಗಳು ಇವತ್ತು ತರಾತುರಿಲಿ ಈ ತೀರ್ಮಾನ ಇವತ್ತು 2 ದಿವಸದಲ್ಲಿ ಏನಾದ್ರು ಮುಖ್ಯಮಂತ್ರಿ ಬದಲಾವಣೆ ಆಗೋದಾದರೆ 12,000 ಕೋಟಿ ವರ್ಕನ್ನು ತರಾತುರಿಲಿ ತೆಗೆದುಕೊಳ್ತಕ್ಕಂಥ ಇದು ಏನು ದರ್ದು ಇವತ್ತು ಅವ್ರಿಗೆ ಬಂದಿರೋದು? ಯಾವ ಕಾರಣಕ್ಕೆ ತಗೋತಾ ಇದ್ದಾರೆ? ಯಾವ ಕಾರಣಕ್ಕೆ ಈ ತರಾತುರಿ ಮೀಟಿಂಗ್ಗಳು ನಡೀತಾ ಇದೆ? ಯಾವ ರೀತಿ ಇವತ್ತು ಹಣವನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ? ನಮ್ಮ ಜನ ಇವತ್ತು ಬುದ್ಧಿವಂತರಾಗದೇ ಇದ್ದರೆ ಇದೇ ರೀತಿ ನಿಮ್ಮನ್ನು ಒಂದು ರೀತಿ ಕಷ್ಟಕ್ಕೆ ಸಿಗಿಸ್ತಕ್ಕಂಥ ಇವರ ನಡವಳಿಕೆಗಳ ಬಗ್ಗೆ ಎಚ್ಚರಿಕೆ ವಹಿಸಿ.
ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಿಂಗಾಯತ ಪಂಚಮಸಾಲಿ ಸಮುದಾಯದವರಿಗೂ ಈಗ ಟೆನ್ಷನ್ ಶುರುವಾಗಿದೆ. ಪಂಚಮಸಾಲಿ ಮತ್ತು ಲಿಂಗಾಯತ ಸಮುದಾಯಗಳಿಗೆ ಒಬಿಸಿ ಮೀಸಲಾತಿಗೆ ಆಗ್ರಹ ಹೆಚ್ಚಾಗಿದೆ. ನಿನ್ನೆ ಹಿಂದುಳಿದ ಆಯೋಗಕ್ಕೆ ಭೇಟಿ ಕೊಟ್ಟು ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿ ಮನವಿ ಸಲ್ಲಿಸಿದ್ರು. ಬಳಿಕ ಮಾತನಾಡಿದ ಸ್ವಾಮೀಜಿ, 26ಕ್ಕೆ ಸಿಎಂ ರಾಜೀನಾಮೆ ಕೊಡ್ತಾರೆ ಅನ್ನುವ ಮಾಹಿತಿ ಬರ್ತಿದೆ. ಹೊಸ ಮುಖ್ಯಮಂತ್ರಿ ಬಂದ್ರೆ ಮತ್ತೆ 6 ತಿಂಗಳು ಪ್ರಕ್ರಿಯೆ ಮುಂದೂಡಲ್ಪಡುತ್ತೆ. ಬಿಎಸ್ವೈ ತಮ್ಮ ಅವಧಿಯಲ್ಲೇ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿ ಅಂದಿದ್ದಾರೆ. ರಾಜ್ಯದಲ್ಲಿ ನಿನ್ನೆ 1653 ಕೊರೋನಾ ಕೇಸ್ ದಾಖಲಾಗಿದೆ. ಒಂದೇ ದಿನ ಕೊರೋನಾದಿಂದ 31 ಜನ ಸಾವನ್ನಪ್ಪಿದ್ದಾರೆ. 24 ಗಂಟೆಯಲ್ಲಿ 2572 ಮಂದಿ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಬೆಂಗಳೂರಲ್ಲಿ 418 ಕೇಸ್ ಪತ್ತೆಯಾಗಿದ್ದು 3 ಮಂದಿ ಬೆಂಗಳೂರಲ್ಲಿ ಸಾವನ್ನಪ್ಪಿದ್ದಾರೆ. ಸದ್ಯ ಕೊರೋನಾ ಪಾಸಿಟಿವಿಟಿ ರೇಟ್ 1.17% ಇದ್ದು ಸಾವಿನ ಪ್ರಮಾಣ 1.87% ಇದೆ. ಇನ್ನು ರಾಜ್ಯದ ಉದ್ದಗಲಕ್ಕೂ ಮಳೆಯ ಹವಾ ಜೋರಾಗಿದೆ. ಹಾಸನ ಜಿಲ್ಲೆಯ ವಿವಿಧ ಕಡೆ ಎಡೆ ಬಿಡದೆ ಮಳೆ ಸುರಿತಾ ಇದ್ದು, ಸಕಲೇಶಪುರ ತಾಲೂಕಿನ ದೋಣಿಗಾಲ್ ಬಳಿ ಭೂಕುಸಿತ ಆಗಿದೆ. Shivamogga ದ ತೀರ್ಥಹಳ್ಳಿ, ಸಾಗರ, ಸೊರಬ, ಭದ್ರಾವತಿ, ಹೊಸನಗರದಲ್ಲಿ ಎಡೆಬಿಡದೆ ಮಳೆ ಸುರಿತಾ ಇದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಹಾಗೆ ಕೊಡಗು ಜಿಲ್ಲೆಯಲ್ಲೂ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ನೀರಿನ ಪ್ರಮಾಣ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ.
ಯಾದಗಿರಿ ಜಿಲ್ಲೆಯ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ 84,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದ್ದು, ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಆತಂಕ ಸೃಷ್ಟಿಯಾಗಿದೆ. ಇನ್ನು ಗದಗ ಜಿಲ್ಲೆಯಲ್ಲೂ ಮಳೆರಾಯ ಎಡ ಬಿಡದೆ ಸುರಿತಾ ಇದ್ದಾನೆ. ಹತ್ತಿ, ಹೆಸರು ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಹಾಗೆಯೇ ಬಾಗಲಕೋಟೆಯಲ್ಲೂ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಮಹಾರಾಷ್ಟ್ರ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಕಾರಣಕ್ಕಾಗಿ ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣಕ್ಕೆ ನೀರು ನುಗ್ಗಿದೆ. ರೋಡ್ಗಳೆಲ್ಲವೂ ನದಿಗಳಂತಾಗಿದೆ. ಹಿರಣ್ಯಕೇಶಿ ನದಿಯ ನೀರು ಸಂಕೇಶ್ವರ ಪಟ್ಟಣದ ತಗ್ಗು ಪ್ರದೇಶಗಳಿಗೆ ನುಗ್ಗಿದೆ. ಪಟ್ಟಣದ ಲಕ್ಷ್ಮೀ ದೇವಸ್ಥಾನ ಹಾಗೂ ಶಂಕರಲಿಂಗ ದೇವಸ್ಥಾನ ಜಲಾವೃತಗೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಮಳೆಯಿಂದ ಅರೆಬೈಲ್ ಬಳಿ ಗುಡ್ಡ ಕುಸಿತ ಆಗಿದೆ. ಇದರಿಂದಾಗಿ ಅಂಕೋಲಾ ಹುಬ್ಬಳ್ಳಿ ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ ಬಂದ್ ಆಗಿ ಸಂಚಾರ ಅಸ್ತವ್ಯಸ್ತ ಆಗಿದೆ. ಶಿರಸಿ ಸಿದ್ದಾಪುರದಲ್ಲೂ ಭಾರಿ ಮಳೆಯಾಗ್ತಾ ಇದ್ದು, ಸಣ್ಣ ಪುಟ್ಟ ನದಿಗಳು ಉಕ್ಕಿ ಹರಿತಿದೆ. ತಗ್ಗು ಪ್ರದೇಶ ಜಲಾವೃತವಾಗಿದೆ. ಜನ ಕಂಗಾಲಾಗಿದ್ದಾರೆ. ಚಿಕ್ಕಮಗಳೂರು ಭಾಗದಲ್ಲೂ ಮಳೆಯ ಆರ್ಭಟ ಜೋರಾಗಿದೆ. ಮೂಡಿಗೆರೆ, ಕಳಸ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ, ತರೀಕೆರೆ ತಾಲೂಕಲ್ಲೂ ಭಾರಿ ಮಳೆಯಾಗ್ತಿದೆ. ಭಾರಿ ಮಳೆಯಿಂದ ಕಲ್ಲತಗಿರಿ ಜಲಪಾತ ಉಕ್ಕಿ ಹರಿತಾ ಇದೆ. ಜಲಪಾತದ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಪುಣೆಯ ಖಡಕ್ವಾಸ್ಲಾ ಡ್ಯಾಂ ತುಂಬಿ ಹರಿತಾ ಇದೆ. ರತ್ನಗಿರಿಯಲ್ಲಿ ಭಾರಿ ಮಳೆಯಿಂದ ಭೂಕುಸಿತವಾಗಿ ಇಬ್ಬರು ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಕ್ಕೆ ಪ್ರತಿಕೂಲ ಹವಾಮಾನ ಅಡ್ಡಿಯಾಗ್ತಿದೆ. ಇನ್ನು ಸಿಎಂ ಉದ್ಧವ್ ಠಾಕ್ರೆಗೆ ಮೋದಿ ಕರೆ ಮಾಡಿ ರಕ್ಷಣಾ ಕಾರ್ಯಕ್ಕೆ ನೌಕಾದಳ ಹಾಗೂ ಸೇನೆಯನ್ನು ಕಳುಹಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಕೊಂಕಣ ಭಾಗದಲ್ಲಿ ಭಾರಿ ಮಳೆಯಾಗ್ತಿದ್ದು ರೆಡ್ ಅಲರ್ಟ್ ಘೋಷಿಸಲಾಗಿದೆ. ರತ್ನಗಿರಿ, ರಾಯ್ಗಢ ಜಿಲ್ಲಾ ಭಾಗದಲ್ಲೂ ಭಾರಿ ಮಳೆಯಾಗ್ತಿದ್ದು ಆರೆಂಜ್ ಅಲರ್ಟ್ ಇದೆ. ರಾಜ್ಯದಲ್ಲಿ ಕೋವಿಡ್ ಭಯದ ನಡುವೆಯೂ ಎಸ್ಎಸ್ಎಲ್ಸಿ ಪರೀಕ್ಷೆ ಮುಗಿದಿದೆ. ನಿನ್ನೆ ಭಾಷಾ ವಿಷಯಗಳ ಪರೀಕ್ಷೆಯ ಬಳಿಕ ರಾಜ್ಯದಲ್ಲಿ 2 ದಿನಗಳ ಕಾಲ ನಡೆದ ಪರೀಕ್ಷೆ ಯಶಸ್ವಿಯಾಗಿ ಮುಗಿದಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ ಸಚಿವ ಸುರೇಶ್ ಕುಮಾರ್, ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆ ಬಗ್ಗೆ ಯಶೋಗಾಥೆ ಹೆಸರಲ್ಲಿ ಪುಸ್ತಕ ಬಿಡುಗಡೆ ಮಾಡಲು ನಿರ್ಧಾರವಾಗಿದೆ ಅಂತ ಹೇಳಿದ್ರು. ಈ ಬಾರಿ ಪರೀಕ್ಷಾ ಹಾಜರಾತಿ ಉತ್ತಮವಾಗಿದ್ದು ಆಗಸ್ಟ್ 10ರ ಆಸುಪಾಸಲ್ಲಿ ಎಸ್ಎಸ್ಎಲ್ಸಿ ರಿಸಲ್ಟ್ ಬಿಡುಗಡೆ ಆಗಲಿದೆ ಅಂತಾನು ಹೇಳಿದ್ರು.